ಹಲೋ ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ ಪ್ರಿನ್ಸ್. ಸೊ 2 ದಿವಸ 3 ದಿವಸ ಸರ್ ಸ್ಕಿಪ್ ಆಗ್ತೈತೆ ವೀಡಿಯೋಸು. ಸೊ ಏನೂ ಮಾಡೋಕ್ಕಾಗಲ್ಲ, because ಯಾಕಂತಂದರೆ ನಮ್ಮ ಸೀಲ್ ಹತ್ರ ಬಂತು. ನಮಗೆ 27ಗೆ ಏನೋ ಸೀಲ್ ಐತೆ. ಸೊ ಅದರಿಂದ ಸ್ವಲ್ಪ ವೀಡಿಯೋಸ್ ಈ ಮಂತ್ ಸ್ವಲ್ಪ ಕಮ್ಮಿನೇ ಅಂದ್ಕೊಳ್ಳಿ ವೀಡಿಯೋಸ್, ಓಕೆನಾ? ಬಟ್ ಆದಷ್ಟು ಟ್ರೈ ಮಾಡ್ತೀನಿ ವೀಡಿಯೋಸ್ನೆಲ್ಲ ಬಿಡೋಕ್ಕೆ. ಬಟ್ ಸೀಲ್ ಇದೆ ಅಲ್ವಾ, ಸೊ ಅದರದ್ದು ಸ್ವಲ್ಪ ಕೆಲಸ ಜಾಸ್ತಿ ಇರುತ್ತೆ, ಅದರಿಂದ ಸ್ವಲ್ಪ ಕಮ್ಮಿ ಮಾಡ್ತಾಯಿದ್ದೀನಿ ವೀಡಿಯೋಸು. ಅಂದರೆ ಟೈಮಿಲ್ಲ, ಅದಕ್ಕೋಸ್ಕರ ವೀಡಿಯೋ ಮಾಡೋಕ್ಕಾಗ್ತಾಯಿಲ್ಲ. ಈ ದಾವಡಿದು ಇದು ಕೇಳ್ತಾರೆ ಅಪ್ಡೇಟ್ಸು. ಈ ದಾವಡಿಲೆಲ್ಲ ಕ್ಲಿಯರ್ ಆಗಿದೆ, ಸ್ವಲ್ಪ ಅಕ್ಕಿಗಳು ಕಮ್ಮಿ ಇದೆ ಅಷ್ಟೇ. ಬಟ್ ತುಂಬುತ್ತೆ, ನಾಳೆ ನಾಡ್ದಲ್ಲೆಲ್ಲ ಫುಲ್ ಆಗಿಬಿಡುತ್ತೆ ಅಕ್ಕಿಗಳು, ಬೇರೆ ಕಡೆಯಿಂದ ಅಕ್ಕಿ ಬರುತ್ತೆ. ಸೊ ಇನ್ನೊಂದೇನಂತಂದರೆ ಫಸ್ಟ್ ಸೀಲ್ ಇದು ನಮ್ಮದು, ಅಂದರೆ ಇದೇ ಫಸ್ಟ್ ಟೈಮ್ ನಾವು ಸೀಲ್ ಕಟ್ಟಿ ಬಿಡ್ತಾ ಇರೋದು. ಎಷ್ಟೋ ತನಕ ಬಿಡಲಿ ಖುಷಿನೇ ನಮಗೆ. ಅದು 5 ಅವರನ ಆಯಿತು, 2 ಅವರನ ಆಯಿತು, 10 ನಿಮಿಷ ಆಯಿತು, ಎಷ್ಟೋ ತನಕ ಬಿಡಲಿ ಖುಷಿನೇ. ಯಾಕಂತಂದರೆ ಫಸ್ಟ್ ಟೈಮ್ ಅಲ್ವಾ, ಸೊ ಏನು ಡಿಸಪಾಯಿಂಟ್ ಏನಿರಲ್ಲ. ಸೊ ಯಾಕಂತಂದರೆ ಎಕ್ಸ್ಪೀರಿಯೆನ್ಸ್ ಇದ್ದರೆ ಅದೇನೋ ಒಂಥರ, ಬಟ್ ನಾವು ಫಸ್ಟ್ ಟೈಮ್ ಬಿಡ್ತಾ ಇರೋದು, ಅದರಿಂದ ನಮಗೆ ಎಷ್ಟೊತ್ತು ಬಿಟ್ರೂ ಖುಷಿನೇ. ಸೊ ಅಲ್ಲಿ ನೋಡೋಣ ಇವತ್ತು ಏನೇನು ರೊಟೇಷನ್ ಇರುತ್ತೆ ಅದೆಲ್ಲ ತೋರಿಸ್ತೀನಿ. ಬೆಳಗ್ಗೆ 6 ಗಂಟೆಯಿಂದ ತೋರಿಸ್ಬೇಕಿತ್ತು, ಬಟ್ ಅರ್ಜೆಂಟಲ್ಲಿ ತೋರ್ಸೋಕ್ಕಾಗಿಲ್ಲ ನಿಮಗೆ. ಯಾಕಂದರೆ ಬೆಳಗ್ಗೆ 6 ಗಂಟೆಯಿಂದ ಅಕ್ಕಿಗಳು ಬಿಡ್ತೀವಿ, ಸೊ ಅದನ್ನ ತೋರ್ಸೋಕ್ಕಾಗಿಲ್ಲ, ಫೋನ್ ಎತ್ಕೊಂಡು ಹೋಗಿದ್ದಿಲ್ಲ ನಾನು ಅವಾಗ. ಸೊ ಬನ್ನಿ, ಇವಾಗ ಮಧ್ಯಾಹ್ನದಿಂದ ಈವ್ನಿಂಗ್ ಗಂಟೆ ಏನೇನು ರೊಟೇಷನ್ ಇರುತ್ತೆ ಎಲ್ಲ ನೋಡ್ತೀರಾ ನೀವೇ. ಸದ್ಯಕ್ಕೆ ಈ ಲಾಫ್ಟಲ್ಲಿ ಏನು ಅಪ್ಡೇಟ್ಸ್ ಇಲ್ಲ, ಈ ಲಾಫ್ಟಲ್ಲೆಲ್ಲ ಕರೆಕ್ಟಾಗೈತೆ. ಬನ್ನಿ ಇವಾಗ ಆ ಲಾಫ್ಟ್ಗೆ ಹೋಗೋಣ. ಛತ್ರಿಗೆ ಹಾಕೋ ಅಕ್ಕಿಗಳನ್ನ ಹಾಕಿದ್ದೀವಿ. ಇವಾಗ ಅಕ್ಕಿಗಳನ್ನ ದಸ್ತಾ ಮಾಡೋಣ ಅಂತ ದೂರದಿಂದ ಬಿಡೋಕೆ ಹೋಗ್ತಾ ಇದ್ದೀರಿ. ಬಿಟ್ಟರೆ ಇಲ್ಲಿ ಕಾಣೆಗಳೆಲ್ಲ ತೊಳಿಬೇಕು, ಸೊ ಅದರಿಂದ ಕಾಣೆಗಳೆಲ್ಲ ಎತ್ತವ್ರೆ. ಇವಾಗ ಒಂದು ಅಕ್ಕಿನ ದಸ್ತಾ ಮಾಡೋಕೆ ಹೋಗಿದ್ದೀರಿ, ಇನ್ನೊಂದೆರಡು ಅಕ್ಕಿನ ಛತ್ರಿ ಮೇಲೆ ಹಾಕ್ಬೇಕಲ್ಲ, ಛತ್ರಿ ಮೇಲೆ ಹಾಕ್ಬಿಟ್ಟೆ ಹೋಗೋಣ ಒಂದೇ ಸಲ. ಗೈಸ್, ಟೈಮ್ ಬಂದ್ಬಿಟ್ಟು 10:50 ಆಗೈತೆ. ಟೈಮ್ ಚೆಕ್ ಮಾಡೋಕ್ಕೇನು ಬಿಡ್ತಾ ಇಲ್ಲ, ಹಂಗೆ ಒಂದು ಆ್ಯಾವ್ರೇಜ್ ಟೈಮ್ ನೋಡ್ಕೊಂಡಿದ್ದೀರಿ, ಎಷ್ಟೊತ್ತು ಆಡುತ್ತೆ ನೋಡೋದ. ಸಾಕಾ? ಗೈಸ್, ಮೇಲೆ ಬಂದಿದ್ದೀನಿ. ಇಲ್ಲೆಲ್ಲೋ ಆಡ್ತಾ ನೋಡಿ, 10:59 ಆಗಿತ್ತು ನೋಡಿ. 10:59, 10:50 ಬಿಟ್ಟಿದ್ದು 10:59 ಆಗುತ್ತೆ. ಎಷ್ಟೊತ್ತನ ಆಡಲಿ, ಫಿನಿಶ್ ಮಾಡ್ತಾ ಇಲ್ಲ ಅಂತ. ಅಂದರೆ ಮನೆ ಹತ್ರ ಓಡಿಸಿದಾಗ ಒಂದು 20 ನಿಮಿಷ 30 ನಿಮಿಷ ಆಡಿ ಹಂಗೆ ಮನೆ ಹತ್ರ ಓಡಿಸ್ದಾಗ ಫಿನಿಶ್ ಮಾಡ್ತಾಯಿತ್ತು. ದೂರದಿಂದ ಬಿಟ್ಟಾಗ ಏನು ಮಾಡುತ್ತೆ ಅಂತ ಗೊತ್ತಿಲ್ಲ, ಅದಕ್ಕೋಸ್ಕರ ಹಿಂಗೆ ಫಿನಿಶ್ ಮಾಡುತ್ತಾ ಇಲ್ಲ ಅಂತ ನೋಡೋಣ ಅಂದ್ಬಿಟ್ಟು. ಯಾಕಂದರೆ ಫಸ್ಟ್ ಫಿನಿಶ್ ಮಾಡೋದು ಗೊತ್ತಾಗಬೇಕಲ್ಲ, ಅಕ್ಕಿ ಫಿನಿಶ್ ಮಾಡುತ್ತಾ ಇಲ್ಲ ಅಂತ, ಅದಕ್ಕೋಸ್ಕರ. ಮತ್ತು ಅಕ್ಕಿಗಳಿಗೆ ಗಾಬರಿ ಬೀಳಿಸ್ಬೇಡ್ರಿ, ಯಾಕಂತಂದರೆ ಛತ್ರಿ ಮೇಲೆ ಇರ್ಬೇಕು, ಅಕ್ಕಿಗಳು ಕುತ್ಕೊಂಡಿರ್ಬೇಕು. ಇಲ್ಲಾಂತಂದರೆ ಬೇರೆ ಅಕ್ಕಿಗಳು ಫಿನಿಶ್ ಮಾಡಲ್ಲ. ನೀವು 10 ಅಕ್ಕಿನ ಛತ್ರಿ ಮೇಲೆ ಬಿಟ್ಬಿಟ್ಟು ಒಂದು ಅಕ್ಕಿನ ಹಾರಕ್ಕೆ ಬಿಟ್ಟರೆ ಪಕ್ಕ ಫಿನಿಶ್ ಮಾಡೇ ಮಾಡುತ್ತೆ. ಛತ್ರಿ ಮೇಲೆ ಯಾವುದು ಅಕ್ಕಿ ಇಲ್ಲ ಅಂದ್ರೆ ಆ ಟೈಮಲ್ಲೇ ನಾವು ಫಿನಿಶ್ ಮಾಡೋಕೆ ಹಿಂದೆ ಮುಂದೆ ನೋಡೋದು. ನೋಡಿರಿ ಆಡ್ತಾ ಇದೆ, 10 ನಿಮಿಷ ಆಗೈತೆ, ನೋಡೋಣ ಇನ್ನು ಎಷ್ಟೊತ್ತಾಗುತ್ತೆ. ಇನ್ನೂ ಆಡ್ತಾನೆ ಐತೆ, 15 ಮಿನಿಟ್ಸ್ ಆಯಿತು, ಅಕ್ಕಿ ಆಡ್ತಾನೆ ಐತೆ ಇನ್ನು. ಇದೇ ಇದಿಲ್ಲ ಅಂದ್ಕೊಳ್ರಿ. ಇದು ಫಸ್ಟ್ ದಿವಸ ಎಲ್ಲ ನೋಡಿದಾಗ, ಅಂದರೆ ಹೋದ ವರ್ಷ ಏಟ್ ಎತ್ತು ಸಿಕ್ಕಿರೋದು ಇದು. ಸೊ ಈ ಸಲ ದೊಡ್ಡ ಅಕ್ಕಿಯಾಗಿ ಬಾಜಿ ಜಾಸ್ತಿ ಮಾಡ್ಕೊಂತು ಬಿದ್ದಿ ಎಲ್ಲ. ಸ್ಟಾರ್ಟಿಂಗಲ್ಲಿ ಹಂಗೆ ಏನು ಮಾಡ್ರಿ ಅಂತಂದರೆ ಅಕ್ಕಿನ ಈಜ್ಗೆ ಹಾಕಿ. ಸ್ಟಾರ್ಟಿಂಗಲ್ಲಿ ನೋಡಿರ್ತೀರಾ ನೀವು, ಈಜ್ಗೆ ಹಾಕಿದ್ದೀರಿ ನಾವು. ಏನಕ್ಕೆ ಈಜ್ಗೆ ಹಾಕ್ತೀರಾ ಅಂದರೆ ರೆಕ್ಕೆಗಳು ಫ್ರೀ ಆಗಬೇಕು, ಅಕ್ಕಿಗಳು ಏಟ್ ಅಂದರೆ ಒಂದು ವರ್ಷದಿಂದ ರೆಸ್ಟ್ ಕೊಟ್ಟಿರ್ತಾರಲ್ವಾ, ಸೊ ಅದಕ್ಕೆ ಸಡನ್ನಾಗಿ ರೆಕ್ಕೆ ಹೆವಿ ಟೈಟ್ ಇರ್ತವೆ, ಬಿದ್ದೋಗೋದೆಲ್ಲ ಕಾಮನ್, ಓಕೆನಾ. ಸೊ ಅದಕ್ಕೆ ರೆಕ್ಕೆ ಫ್ರೀ ಮಾಡಿಸ್ಬೇಕಂದ್ರೆ ಈ ಥರ ನೀರಲ್ಲಿ ಈಜ್ಗೆ ಹಾಕ್ಬಿಟ್ರಿ, ಇಲ್ಲ ನಿಮ್ಮ ಲಾಫ್ಟ್ ಇದ್ದರೆ ಲಾಫ್ಟಲ್ಲಿ ಆರಿಸ್ರಿ ಒಳಗಡೆನೆ. ಸೊ ವುಡನ್ ಜಂಪ್ ಇದ್ದರೆ, ಅಂದರೆ ದೊಡ್ಡದಾಗಿ ಲಾಫ್ಟ್ ಮಾಡ್ಕೊಂಡಿದ್ರೆ ಸ್ವಲ್ಪ ಈಸಿ, ಓಕೆನಾ. ಏನಂತಂದರೆ ಆರಾಮಾಗಿ ಅಲ್ಲೇ ಆರಕ್ಕೆ ಬಿಟ್ಕೊಬೋದು, ರೆಕ್ಕೆ ಹೆವಿ ಫ್ರೀ ಮಾಡ್ಕೊತವೆ. ಸೊ ಇನ್ನೊಂದು ಈ ಹಕ್ಕಿಗಳೆಲ್ಲ ಏನಂತಂದರೆ ಎದ್ರಲ್ಲ ಇವಾಗ, ಮುಂಚೆ ಎದುರ್ತಾ ಇದ್ವು. ಏನಕ್ಕೆ ಎದ್ರಲ್ಲ ಅಂತಂದರೆ ಛತ್ರಿ ಮೇಲೆ ಸ್ವಲ್ಪ ರೂಢಿ ಮಾಡ್ಕೊಬೇಕು. ಯಾಕೆ ಅಂತಂದರೆ ಹಕ್ಕಿಗಳು ನಾವು ಎಷ್ಟು ಗಾಬರಿ ಇಡ್ಸ್ಕೊತೀರೋ ಅಷ್ಟು ನಮ್ಮ ಕೈಗೆ ಸಿಕ್ಕಲ್ಲ ಹಕ್ಕಿಗಳು. ಇವಾಗ ನಾವು ಹಿಡಿತೀವಿ ಅಕ್ಕಿ, ಇಳಿದ್ಮೇಲೆ ಇಳಿಸ್ಬಿಟ್ಟು ಅದು ಇದು ಸ್ವಲ್ಪ ಊಟ ಕೊಡೋಕ್ಕಿರುತ್ತೆ, ಇಲ್ಲ ಏನಾನ ಅದಕ್ಕೆ ಇವಾಗ ಅಕ್ಕಿ ಫುಲ್ ಸುಸ್ತಾಗಿದ್ರೆ ದಮ್ ನೀರೆಲ್ಲ ಕೊಡೋಕ್ಕಿರುತ್ತೆ. ಸೊ ಅದೆಲ್ಲ ಅಕ್ಕಿ ಫ್ರೆಂಡ್ಲಿ ಆಗಿರ್ಬೇಕು ಸ್ವಲ್ಪ, ಅಂದರೆ ಜಾಸ್ತಿನೂ ಫ್ರೆಂಡ್ಲಿ ಆಗಿರ್ಬಾರ್ದು. ಯಾಕಂತಂದರೆ ಅಕ್ಕಿ ಮತ್ತು ಅಲ್ಲಿ ಇಲ್ಲಿ ಇಳಿದೆ ಕೈ ಮೇಲೆಲ್ಲ ಬಂದು ಕೂತ್ಕೊಳ್ಳೋದು ಆ ಥರ ಎಲ್ಲ ಮಾಡಬಾರ್ದು, ಓಕೆನಾ. ಒಂದು ರೇಂಜಿಗೆ ಇಕ್ಕೊಬೇಕು ಅಕ್ಕಿನ, ಜಾಸ್ತಿ ಫ್ರೆಂಡ್ಲಿ ಮಾಡ್ಕೊಂಡ್ರೂ ಕಷ್ಟ ಆಗುತ್ತೆ. ಸೊ ಇದು ನೋಡಿ ಗಾಳಿಗೆ ಚೆನ್ನಾಗಿ ಮುಖ ಉಟ್ಕೊಂಡು ಆತೈತೆ. ಆವಾಗಿಂದ ಎರಡೇ ಬಾಜಿ ಮಾಡಿರೋದು, ಎರಡು ಬಾಜಿ ಮಾಡೈತೆ, ಹಂಗೆ ಆಡ್ತೈತೆ. ಇದು ದೊಡ್ಡ ಪಟ್ಟ ಇನ್ನೊಂದು ಐತೆ, ಇದು ಇಳ್ದು ಹಿಡ್ದಾಕ್ಬಿಟ್ಟು ನೆಕ್ಸ್ಟ್ ಬಿಡಬೇಕು. ಇಳಿಸಿ ಹಿಡ್ದಾಕೋದು ಕಲ್ಸ್ಕೊಳ್ರಿ ಯಾವತ್ತು ಹಕ್ಕಿಗಳಿಗೆ. ಯಾಕಂತಂದರೆ ನಾವು ಬಿಟ್ಬಿಡ್ತೀರಿ, ಅದು ಆಡುತ್ತೆ, ಬಂದು ಕೂತ್ಕೊಳ್ಳುತ್ತೆ, ಆಮೇಲೆ ವಾಪಸ್ ಎಲ್ಲ ಹೋಗಿ ಬಿಲ್ಡಿಂಗ್ ಮೇಲೆ ಕೂತ್ಕೊಳ್ಳೋದು, ಆ ಥರ ಎಲ್ಲ ಮಾಡಬಾರ್ದು. ಇಳಿಸ್ಬಿಟ್ಟು ಅಕ್ಕಿ ಆಡಿ ಇಳಿದ್ಮೇಲೆ ಹಿಡ್ದು ಗೂಡಲ್ಲಿ ಹಾಕೊಳ್ರಿ, ಇಲ್ಲ ಜಂಪಲ್ಲಿ ಹಾಕೊಳ್ರಿ, ಓಕೆನಾ. ಸೊ ಅದು ಒಂದು ಒಳ್ಳೆ ಹ್ಯಾಬಿಟ್ ಅಂದ್ಕೊಳ್ಳಿ, ಹಕ್ಕಿಗಳಿಗೆ ಒಂದು ಡಿಸಿಪ್ಲಿನ್ ಕಲ್ಸ್ದಂಗೆ ನಾವು, ಓಕೆನಾ. ಸೊ ಇದು ಇನ್ನೂ ಆಡ್ತಾನೆ ಐತೆ, ಇನ್ನೂ ಈ ವಿಡಿಯೋ ಲೆಂತ್ ಆಗುತ್ತೆ, ಸಂಜೆ ಗಂಟೆ ಬರುತ್ತಲ್ವ, ಲೆಂತ್ ಆಗುತ್ತೆ. ನೋಡೋಣ, ನಾನು ಟೈಮ್ ಹೇಳಿದ್ನಲ್ಲ 10:50, ನೋಡೋಣ ಎಷ್ಟೊತ್ತಿಗೆ ಇಳಿಯುತ್ತಂತ. ಫಿನಿಶಿಂಗ್ ಬಂದಂಗೆ ಐತೆ. ಟೈಮ್ ಬಂದ್ಬಿಟ್ಟು ಕಾಣಿಸ್ತಾ ಇಲ್ಲ, ನನಗೆ ಕಾಣಿಸ್ತೈತೆ, ನಿಮ್ಗೆ ಕಾಣಿಸ್ಬೇಕಲ್ಲ. 11:10 ಆಯಿತು, 10:50ಕ್ಕೆ ಬಿಟ್ಟಿದ್ದು, 20 ಮಿನಿಟ್ಸ್ ಆಯಿತು.
ರೈಸ್ ಆಗ್ತೈತೆ ಗಾಳಿಗೆ. ನೋಡೋಣ ನಿನ್ನ ಎಷ್ಟೊತ್ತಾಡುತ್ತೆ ಅಂತ. ಫಿನಿಶಿಂಗ್ ಬಂದಂಗೆ ಐತೆ ನೋಡಿ. ಅಕ್ಕಿ ಒಂದು ಜೋಕ್ನ ಸೆಟ್ ಮಾಡ್ಕೊಳ್ಳುತ್ತೆ. ಛತ್ರಿಗೆ ಕಾಲು ಬಿಡ್ಬೇಕಂದ್ರೆ ಯಾವ ಕಡೆಯಿಂದ ಬಂದು ಬಿಡಬೇಕು ಅನ್ನೋದೊಂದು ಕರೆಕ್ಟಾಗಿ ಸೆಟ್ ಮಾಡ್ಕೊಳ್ಳುತ್ತೆ. ಆಲ್ಮೋಸ್ಟ್ ನೋಡ್ತಾ ಇರಿ, ಅದೇ ಕಡೆಯಿಂದ ಬಂದು ಡೌನ್ ಆಗೋದು ಇಲ್ಲ ಅದ್ರ ಹಿಂದೆ ಹೋಗ್ಬಿಟ್ಟು ಅಪ್ ಆಗೋದು, ಆ ಥರ ಮಾಡ್ತಾ ಇರುತ್ತೆ. ಆವಾಗ ಅಕ್ಕಿ ಅದು ಸೆಟ್ ಮಾಡ್ಕೊತಾ ಇರೋ ಥರ. ನೋಡ್ರಿ, ಇಲ್ಲಿ ರೈಸ್ ಆಗ್ತೈತೆ, ಈ ಕಡೆ ಬಂದರೆ ಡೌನ್ ಆಗ್ತೈತೆ. ಐತಿ ಅಲ್ಲ ನೋಡ್ರಿ, ಫುಲ್ ಡೌನ್ ಆಯ್ತು ಅಲ್ಲಿ. ಕ್ಲಿಯರ್ ಫಿನಿಶಿಂಗೇ ಬಂದೈತೆ ಇದು. ಕಾಲು ಬಿಡಕ್ಕೆ ಹಿಂದೆ ಮುಂದೆ ನೋಡ್ತೈತೆ. ಓಕೆ, ಫುಲ್ಲು ಫಿನಿಶಿಂಗ್ ಬಂದೈತೆ ಗೈಸ್. ಗಾಳಿಗೆ ಮೇಲೆ ವಾಪಸ್, ಅದು ಕಾಲು ಬೀಳಕ್ಕೆ ಬಂದಿತ್ತು, ಗಾಳಿಗೆ ವಾಪಸ್ ಮೇಲೆ ಆಯಿತು. ಮಸ್ತ್ ಅನ್ಕೊಳ್ರಿ. ಅದು ಇನ್ನೊಂದೆರಡು ಬಾಜಿ ಎಲ್ಲಾರ ಮಾಡಿದಿದ್ರೆ ಇನ್ನೂ ಮೇಲೆ ಆಗ್ತೈತೆ ಅಕ್ಕಿ ಅದು. ಟೈಮ್ ತರ್ಸು, ಟೈಮ್ ನೋಡ್ಕೊಳ. ಓಹೋ, 11:15. ಓಕೆ ನೋಡ್ರಿ, ಐತೆ 11:15ಕ್ಕೆ ಫಿನಿಶ್ ಮಾಡೈತೆ. ಪರವಾಗಿಲ್ಲ. ಹುಳ ಕಡಲೆ ದೊಡ್ಡ ಫುಲ್ ಇದಾಕು, ಹಂಗೆ ಹಿಡ್ದಾಕ್ತೀಯಾ? ಇಡಿ. ಫಸ್ಟ್ ಸ್ಟಾರ್ಟಿಂಗಲ್ಲಿ ತೋರಿಸ್ತೀರ ನಾನು, ಇದೇ ಅಕ್ಕಿ ಇವತ್ತು ಆಡಿದ್ದೀವಿ, ಅಕ್ಕಿ ಆಡಿ ಹಿಡ್ದಿದ್ದಿದೆ. ಸೊ ಅದನ್ನ ಹಿಡ್ದಾಕಿದ್ದೀರಿ. ಹಿಡ್ದು ಜಂಪಿಗೆ ಬಿಟ್ಕೊಳ್ರಿ ಕೆಳಗಡೆ ಇಂದ. ನೀವು ಹೆಂಗೆ ಜಂಪ್ ಮಾಡ್ಸಿದ್ರೆ ಅದ್ರ ಮೇಲೆ ನಾವು ಛತ್ರಿ ಕೆಳಗಡೆ ಒಂದು ಜಂಪ್ ಕಟ್ಕೊಂಡಿದ್ದೀವಿ. ಸೊ ಆ ಜಂಪ್ಗೆ ಒಂದು 20 ನಿಮಿಷ ಹಂಗೆ ಹಾಕ್ಬಿಟ್ಟು ಆಮೇಲೆ ವಾಪಸ್ ಎತ್ಕೊಂಡೋಗಿ ಒಳಗಡೆ ಹಾಕಿದ್ರೆ ಇನ್ನೊಂದು ರೌಂಡ್ ಸಂಜೆ ಆವಾಗ ನಾವು ಎಬ್ಬರಿಸ್ತೀರಿ, ಆವಾಗ ಅಕ್ಕಿನ ಬಿಡೋದು, ಇಲ್ಲ ಸಿಂಗಲಾಗಿ ವಾಪಸ್ ಸಂಜೆ ಬಿಡೋದು. ಪಟ್ಟಗಳನ್ನ ಹೆಂಗೆ ಓಡಿಸ್ಬೇಕಂದ್ರೆ ಲಾಟ್ ಲಾಟಲ್ಲಿ ಓಡಿಸ್ಬೇಕು ನೀವು, ಓಕೆನಾ? ಇವಾಗ ನಾವು ಸದ್ಯಕ್ಕೆ ಇವಾಗ ಕಳ್ಳ ಮಾಡೋ ಅಕ್ಕಿಗಳು ಹಾಕಿದ್ದೀವಿ, ಪಟ್ಟಗಳನ್ನ ಲಾಟಲ್ಲಿ ಓಡಿಸ್ತೀವಿ. 1:30 ಆಯಿತು ಟೈಮು. ಎಲ್ಲ ಅಕ್ಕಿಗಳು ನೀರಿಗೆ ಹಾಕ್ಬಿಟ್ಟು ಈಜೋಡಿಸ್ಬಿಟ್ಟು ಮತ್ತೆ ವಾಪಸ್ ಮೇಲೆ ಬಿಟ್ಟಿದ್ದೀನಿ. ಸೊ ಈಜೋಡಿಸಿ ಈಜೋಡಿಸಿ ಬಿಡೋದು ಏನಕ್ಕಂತ ಗೊತ್ತಾಗಿರುತ್ತೆ ಅಂದ್ಕೊಂಡಿದ್ದೀನಿ. ರೆಕ್ಕೆಗಳು ಟೈಟ್ ಇರ್ತವೆ, ಸೊ ಅದರಿಂದ ನಾವು ಈಜೋಡಿಸಿ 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 ಆಮೇಲೆ ರೆಕ್ಕೆ ಮೇಲೆ ಛತ್ರಿ ಮೇಲೆ ಹಾಕ್ತೀರಿ, ಆಮೇಲೆ ವಾಪಸ್ ಓಡಿಸ್ತೀವಿ. ಮತ್ತು ಬಾಜಿ ಜಾಸ್ತಿ ಇರೋ ಅಕ್ಕಿಗಳಿಗೂ ಈ ಥರ ಮಾಡ್ತಾರೆ. ಸೊ ಅಂದ್ಕೊಂಡಿರ್ತೀರ ಈಸಿ ಅಂತ ಡ್ಯೂಟಿ ಮಾಡೋದು. ನೋಡ್ರಿ, ಒಬ್ಬರು ಒಂದು ಪಾಪ ಇವಾಗ ಹೋಗ್ತಾರೆ ಊಟ ಮಾಡೋಕ್ಕೆ, ನಾನು ಹೋಗಿಲ್ಲ, ಮನೆಗೆ ಹೋಗ್ತೀನಿ ನಾನು. ಸೊ ಈಸಿ ಅಂದ್ಕೊಂಡಿದ್ದೀರಾ, ಬಟ್ ತುಂಬ ಕಷ್ಟ ಐತೆ ಗುರು ಡ್ಯೂಟಿ ಮಾಡೋದು, ಅಷ್ಟೊಂದು ಈಸಿ ಇಲ್ಲ. 20 ಬಿಲ್ಡಿಂಗ್ ಹತ್ತಿ ಇಳ್ದಿದ್ದೀರಿ, ಯಾಕಂದರೆ ಒಂದು ಅಕ್ಕಿ ಮಿಸ್ ಆಗೈತೆ. ಎಲ್ಲ ಕಡೆ ಹುಡ್ಕಾಡ್ತಾ ಇದ್ವಿ, ಸಿಗ್ತಾ ಇಲ್ಲ. ಸೊ ಸಿಕ್ಕಿದ್ರೆ ಸಂಜೆ ಹೇಳ್ತೀನಿ, ಸಿಕ್ಕಿದ್ದೆ ಅಪ್ಡೇಟ್ ಮಾಡ್ತೀನಿ.
ಇದನ್ನೆಲ್ಲ ಇವಾಗೆಲ್ಲ ನೆನೆಸಿರೋದಲ್ವಾ ನೋಡಿ, ಇದೆಲ್ಲ ಫುಲ್ಲು ಗಾಬರಿ ಇದ್ದಿದ್ದು ಹಕ್ಕಿಗಳು ಗುರು, ಗಾಬರಿ ಇದ್ದಿದ್ದ ಹಕ್ಕಿಗಳು ಇವಾಗ ಹೆಂಗಾಗಿದಾವೆ ಅಂದರೆ ಎಲ್ಲ ಫುಲ್ ಫ್ರೆಂಡ್ಲಿ ಆಗಿದ್ದಾವೆ. ಯಾಕಂತಂದರೆ ನಾವು ಇದ್ರ ಮೇಲೆ ಸ್ವಲ್ಪ ನೀರೆಲ್ಲ ತೋರಿಸಿ ಕಡಲೆ ಎಲ್ಲ ಕೊಟ್ಟು ಸ್ವಲ್ಪ ಫ್ರೆಂಡ್ಲಿ ಮಾಡ್ಕೊಂಡಿರೋದು, ಓಕೆನಾ? ಅದು ಮಾಡ್ಬೇಕು. ಯಾಕಂದರೆ ನೋಡಿ ಇವಾಗ ನಾವು ಹಿಡ್ದು ಜಂಪ್ ಹಾಕ್ಬೇಕು, ಆವಾಗ ಹಕ್ಕಿಗಳನ್ನ ಓಡಾಡ್ಸೋಕ್ಕಾಗಲ್ಲ. ಆರು ಬಂದಿರೋ ಹಕ್ಕಿಗಳನ್ನ ವಾಪಸ್ ಹಾರಾಡ್ಸೋಕೆ ಹೋದರೆ ಏನು ಮಾಡ್ತವೆ, ಸುಸ್ತಿಗೆ ಬೇರೆ ಕಡೆ ಕಾಲು ಬೀಳ್ತವೆ. ಸೊ ಆವಾಗ ಹಕ್ಕಿಗಳು ಖಾಲಿ ಬೀಳೋದು, ಬುದ್ಧಿ ಸರಿ ಇರೋಲ್ಲ, ಅವಾಗ ಬುದ್ಧಿಗಳು ಹಾಳು ಮಾಡ್ಕೊತವೆ. ಇದು ಯಾವುದು ಗೊತ್ತಾಯ್ತಲ್ವಾ, ಇದು ಯಾವ್ದು ಅಂತ ನೋಡ್ತಾಯಿತ್ತು ನೋಡ್ರಿ. ಅದು ಬಂದು ಬೆಳಗ್ಗೆ ಅರ್ಧ ಅವರ್ ಆಡ್ತು ನೋಡ್ರಿ, ಅದು ಹಾಕಿ ಅರ್ಧ ಅವರ್ 20 ನಿಮಿಷನೇ ಆಡ್ತಲ್ವಾ. ಸೊ ಅದು ಹಾಕಿ, ಅದು ಹೋದ ವರ್ಷ ಚೆನ್ನಾಗಿ ಆಡಿತ್ತು, ಬಟ್ ಈ ವರ್ಷ ದೊಡ್ಡದಾಗೈತಲ್ಲ ರೆಕ್ಕೆ ಟೈಟು. ಸೊ ಅದರಿಂದ ಈ ಥರ ನೆನೆಸ್ಬಿಟ್ಟು ವಾಪಸ್ ಓಡಿಸ್ತೀರಿ. ಇವಾಗ 3 ಅಕ್ಕಿನ, ಇದು 4 ಅಕ್ಕಿನ ಓಡಿಸ್ಬೇಕು ಇವಾಗ. ಸೊ ಅದರಿಂದ ನೆನೆಸಿಬಿಟ್ಟಿದ್ದೀನಿ. ಒಂದು 20 ನಿಮಿಷ ಒಣಗಲಿ, ಬಿಸಿಲಿಗೆ, ಬಿಸಿಲು ಲೈಟಾಗಿ ಐತೆ, ಜಾಸ್ತಿ ಏನಿಲ್ಲ. ಒಂದು 20 ನಿಮಿಷ ನೆನೀಲಿ, ಆಮೇಲೆ ಸೊ ಒಣಗಲಿ, ಆಮೇಲೆ ಬಂದ್ಬಿಟ್ಟು ಅಕ್ಕಿಗಳು ಓಡಿಸೋಣ. ನಿಮಗೆ ಇಂಟ್ರಡ್ಯೂಸ್ ಮಾಡಿದ್ದೀನೋ ಇಲ್ಲ ಗೊತ್ತಿಲ್ಲ. ಇಂಟ್ರಡ್ಯೂಸಿಂಗ್ ನಮ್ಮ ಲಾಫ್ಟಲ್ಲಿ ಒಂದು ಸ್ಪೆಷಲ್ ಕ್ಯಾರೆಕ್ಟರ್ ಬರ್ಡ್ ಇದು. ಸೊ ಇದ್ರ ಹೆಸರು ಬಂದ್ಬಿಟ್ಟು ಮದರ್ ತೆರೆಸಾ ಅಂತ. ಸೊ ಇದಕ್ಕೆ ಏನು ಆ ಥರ ಹೆಸರು ಇಕ್ಕಿದ್ದೀರಿ ಅಂತಂದರೆ, ಇದಕ್ಕೊಂದು ಚಿಕ್ಕ ಬ್ಯಾಕ್ಗ್ರೌಂಡ್ ಐತೆ. ಏನು ಅಂತಂದರೆ, ಈ ಹಕ್ಕಿಗೆ ಮರಿ ಮಾಡೋಕ್ಕಾಗಲ್ಲ, ಓಕೆನಾ? ಸೊ ಗೊತ್ತಿಲ್ಲ ನನಗೆ ಇದ್ರ ಬಗ್ಗೆ ಹೇಳಿದ್ದೀನೋ ಇಲ್ಲ ಅಂತ. ಸೊ ಅಕ್ಕಿ ನಾನು ತೋರಿಸ್ತೀನಿ, ಸ್ವಲ್ಪ ಹತ್ರ ತೋರಿಸ್ತೀನಿ ನೋಡಿರಿ. ಸೊ ಇದೇ ಮದರ್ ತೆರೇಸಾ. ಸೊ ಈ ಹಕ್ಕಿಗೆ ಮರಿ ಮಾಡೋ ಸಾಮರ್ಥ್ಯ ಇಲ್ಲ, ಅಂದರೆ ಹೊಟ್ಟೆಯಲ್ಲಿ ಸ್ವಲ್ಪ ಏನೋ ಕೊಬ್ಬು ಕಟ್ಕೊಂಡಿದೆ. ಸೊ ಅದರಿಂದ ಇದು ಮರಿ ಮಾಡೋ ಸಾಮರ್ಥ್ಯನ ಕಳ್ಕೊಂಡಿದೆ, ಓಕೆನಾ? ಕಣ್ಣು ತೋರಿಸ್ತೀನಿ, ವೆಯ್ಟ್ ಮಾಡಿ. ಹಂಗೆ ಒಬ್ಬನೇ ಇದ್ದೀನಪ್ಪ, ಬೈಕೊಂಬೇಡ್ರಿ, ಆಮೇಲೆ ಬೈಕೊಳ್ಳೋದಲ್ಲ, ನಾ ಅಕ್ಕಿ ಹಿಡಿಯೋಕೆ ಬರಲ್ಲ, ಕಣ್ಣು ತೋರ್ಸೋಕೆ ಬರಲ್ಲ ಅನ್ಕೊಂಡು ಹಂಗಂತೀರ, ಯಾಕೆ ಬೇಕಾದಲ್ಲ ನೋಡಿ ತೋರಿಸ್ತೀನಿ. ಸೊ ಇವಳು ಮದರ್ ತೆರೇಸಾ. ಸೊ ಯಾಕೆ ಹಂಗೆ ಅಂತೀವಿ ಅಂತಂದರೆ, ಇದಕ್ಕೆ ಒಂದು ಮರಿ ಮಾಡೋ ಸಾಮರ್ಥ್ಯ ಇಲ್ಲ, ಬಟ್ ಇದಕ್ಕೆ ಯಾವಾಗಲೇ ಮೊಟ್ಟೆ ಕೊಟ್ರು ಅಂದರೆ ಮೊಟ್ಟೆ ಕೊಟ್ಟರೆ ಇದಕ್ಕೆ ಮರಿ ಮಾಡಿಕೊಡುತ್ತೆ, ಓಕೆನಾ? ಮರಿ ಮಾಡಿಕೊಡುತ್ತೆ, ಚೆನ್ನಾಗಿ ನೋಡ್ಕೊಳುತ್ತೆ, ಹಂಗೆ ಮರಿನ ತುಂಬ ಚೆನ್ನಾಗಿ ನೋಡ್ಕೊಳ್ಳುತ್ತೆ. ಇದರಲ್ಲಿ ಒಳ್ಳೊಳ್ಳೆ ಪಟ್ಟಗಳೆಲ್ಲ ಮಾಡಿಸಿದ್ದೀರಿ, ಎಲ್ಲ ಚೆನ್ನಾಗಿ ಆಡಿದಾವೆ. ಇದರಲ್ಲಿ ಆಡಿರೋ, ಇದು ಮಾಡಿಕೊಟ್ಟಿರೋ ಪಟ್ಟಗಳಂದರೆ ಮೊಟ್ಟೆ ಇಡೋಕೆ ಬರಲಿಲ್ಲ ಅಂದರೂ ಮರಿನ ಚೆನ್ನಾಗಿ ಮಾಡಿಕೊಡುತ್ತೆ. ಮರಿ ಮಾಡಿದ್ರೂ ಇನ್ನೂ ಒಂದ್ಸಲಿ ಮೊಟ್ಟೆ ಹಾಕಿದ್ರೆ ಆ ಮರಿನೂ ಚೆನ್ನಾಗಿ ನೋಡ್ಕೊಳ್ಳುತ್ತೆ, ಮೊಟ್ಟೆ ಕಾವು ಕೊಡುತ್ತೆ. ಸೊ ಈ ಥರ ಒಂದು ಸ್ಪೆಷಲ್ ಕ್ವಾಲಿಟಿ ಬರ್ಡ್ ಇದು. ಸೊ ಇದನ್ನ ಹಂಗೆ ಇಟ್ಕೊಂಡಿದ್ದೀರಿ ದಾವಡಿಲೇ, ಯಾಕಂತಂದರೆ ಆ ಎಲ್ಲ ಹಕ್ಕಿಗಳು ಆ ಥರ ಇರಲ್ಲ, ಓಕೆನಾ? ಇದೊಂದು ಸಪ್ರೇಟ್, ಅದರಿಂದ ಇದಕ್ಕೆ ಮದರ್ ತೆರೇಸಾ ಅಂತ ಹೆಸರು ಕೊಟ್ಬಿಟ್ಟು ಇಟ್ಕೊಂಡಿದ್ದೀರಿ. ಸೊ ತುಂಬ ದಿವಸದಿಂದ ಅಂದ್ಕೊಂಡಿದ್ದೆ ಇದನ್ನ ತೋರಿಸ್ಬೇಕು ತೋರಿಸ್ಬೇಕು ಚಾನಲ್ಲಿ ಅಂತ, ಬಟ್ ನನಗೂ ಟೈಮ್ ಸಿಗ್ತಾಯಿದ್ದಿಲ್ಲ. ಇವತ್ತು ಹುಡುಗರೆಲ್ಲ ಊಟಕ್ಕೆ ಹೋದ್ರಲ್ಲ, ನಾನು ಕೂತ್ಕೊಂಡಿದ್ದೆ. ಸೊ ಅದರಿಂದ ಹಿಂಗೆ ಕೈಗೆ ಬಂತು, ಇಲ್ಲೇ ಇತ್ತು, ಗೂಡಲ್ಲೇ ಇತ್ತು. ಸೊ ಕೈಗೆ ಬಂತು, ಹಂಗೆ ತೋರಿಸ್ದೆ. ಏನು ಅನಿಸ್ತು ಈ ಹಕ್ಕಿ ಬಗ್ಗೆ, ನಿಮ್ಮ ಒಪಿನಿಯನ್ ಏನು ಅನಿಸ್ತು ಅದನ್ನ ಕಮೆಂಟ್ ಬಾಕ್ಸಲ್ಲಿ ಡ್ರಾಪ್ ಮಾಡಿ ನೋಡೋಣ. ಇನ್ನೊಂದು ರೌಂಡು ಬೇರೆ ಹಕ್ಕಿನ ಬಿಡೋಕೆ ಹೋಗ್ತದೆ ಇವಾಗ. ಅಂದರೆ ಗಾಬರಿಗೆ ಹಕ್ಕಿಗಳು ಬಾಜಿ ಜಾಸ್ತಿ. ಈ ಕಡೆಗೆ ಬಿಡು, ಅಲ್ಲಿಂದಾನೇ ಬಿಡು, ಈ ಕಡೆಗೆ ಎಸಿ, ಈ ಕಡೆಗೆ ಎಸಿ, ಮೇಲ್ಗಡೆ ವೈರ್ಗಳೈತ.
ಬಾಲ ಕಟ್ಬಿಟ್ಟು ಬಿಡ್ತಾ, ಕಡ್ಡಿ ಬಾಲ ಬೇರೆ. 2:30 ಸಮಥಿಂಗ್ ಆಗೈತೆ. ಇವಾಗ ಇನ್ನೊಂದು ರೌಂಡ್ ಎಬ್ಬಿಸಿದ್ರಿ, ಮೂರು ಅಕ್ಕಿ ನಾಲ್ಕು ಅಕ್ಕಿ ಎಬ್ಬಿಸಿದ್ರಿ, ಒಂದು ಬಂದು ಕುತ್ಕೊಂತು, ಅದಿನ್ನ ಪಟ್ಟ ಪರವಾಗಿಲ್ಲ. ಮೂರು ಒಂದು ಆ್ಯಾವ್ರೇಜ್ ಹೈಟಲ್ಲಿ ಆಡ್ತಾರೆ. ಇದರಲ್ಲಿ ಇದು ಹೈಟ್ ಎತ್ಕೊಂಡಿಲ್ಲ, ಎಲ್ಲ ಹೈಟ್ ಎತ್ಕೊಂಡಿದೆ, ಇದು ಜಾಸ್ತಿ ಬಾಜಿ ಎಲ್ಲ ನೋಡಿ, ಇಲ್ಲಿ ಹೊಡಿತೈತೆ ನೋಡ್ರಿ ಮನೆ ಮುಂದೆ. ಇದಕ್ಕೆ ಕಡ್ಡಿ ಬಾಲ ಕಟ್ಟಿದ್ದೀರಿ, ಇದಕ್ಕೆ ಅರ್ಧ ಬಾಲ ಇನ್ನೂ ಇಲ್ಲ, ಒಂದಕ್ಕೆ ಫುಲ್ ಬಾಲ ಕುಲ್ಲ ಬಿಟ್ಟಿರೋದು ನೋಡಿ. ಆ ಕಡ್ಡಿ ಬಾಲ ಕಟ್ಟಿರೋದಕ್ಕೆ ಕಂಟ್ರೋಲ್ ಮಾಡ್ಕೊಂಡು ಇವಾಗ ಸ್ವಲ್ಪ ಇದು ಮಾಡ್ತಾಯಿತ್ತು. ಓಕೆ, ಎರಡಕ್ಕಿನೂ ಕೂತ್ಕೊಂತು ನೋಡ್ರಿ, ಯಾಕೆ ಫುಲ್ಲು ಓಪನ್ ಮಾಡ್ಕೊಂಬಿಟ್ಟೈತೆ. ರೆಕ್ಕೆಗಳು ಟೈಟ್ ಇರ್ತಾವಲ್ವಾ, ಸೊ ಹಂಗೆ ಅದು. ಹಿಂಗೆ ಎರಡೆರಡು ಚಕ್ಕರ್ ಮೂರು ಮೂರು ಚಕ್ಕರ್ ಹೊಡ್ಸ್ಕೊಂಡು ಹೊಡ್ಸ್ಕೊಂಡು ಕುಣ್ಸ್ಕೊಳ್ರಿ ಫಸ್ಟು, ರೆಕ್ಕೆ ಫ್ರೀ ಆಗೋ ಗಂಟ. ಏಕ್ದಮ್ ಒಂದೇ ಸಲ ಕೂತ್ಕೊಳ್ಳೋಕೆ ಬಂದಾಗ ಓಡಿಸಿದ್ರೆ ಅಲ್ಲಿ ಇಲ್ಲಿ ಖಾಲಿ ಬೀಳೋದು ಅದೆಲ್ಲ ಮಾಡ್ತವೆ. ಇವಾಗ ನೋಡಿ ಪಾಪ ರೆಕ್ಕೆಗಳೆಲ್ಲ ಹೆಂಗೆ ಓಪನ್ ಮಾಡ್ಕೊಂಡು ಇದು ಶೀನಿ ಇವಾಗ ನೋಡಿ, ಇವಾಗ ಆಡ್ಸಿದ್ದೀರಾ, ಇನ್ನೊಂದು 20 ನಿಮಿಷ ಅರ್ಧ ಗಂಟೆ ರೆಸ್ಟ್ ಕೊಟ್ಬಿಟ್ಟು ಆಮೇಲೆ ಇನ್ನೊಂದು ಒಂದು ಎರಡು ರೌಂಡ್ ಓಡಿಸ್ಕೊಂಡು ಆಮೇಲೆ ಕುಣ್ಸ್ಕೊಳ್ಳೋದು, ಆ ಥರ ಮಾಡೋದು. ಈವ್ನಿಂಗ್ 5:30, ಇನ್ನೂ ಎರಡು ಹಕ್ಕಿಗಳು ಆಡ್ತಾ ಇದ್ದಾವೆ. ಅಂದರೆ ಇದು ಸ್ವಲ್ಪ ಅಂದರೆ ಬೆಳಗ್ಗೆ ಬಿಟ್ಟಾಗ ಬೇರೆ ಕಡೆ ಕೂತ್ಬಿಟ್ಟು ನೋಡಿ ಇವಾಗ ಸಂಜೆ ಬಂದು ಆಡ್ತಾ ಇರೋದು. ಸೊ ನಿಮ್ದಲ್ಲಿ ಈ ಥರ ಮಾಡ್ತಾ ಇರ್ತಾವೆ ಒಂದು ಸ್ವಲ್ಪ ಹಕ್ಕಿಗಳು, ಅಂದರೆ ಬಿಟ್ಟಾಗೆಲ್ಲ ಹೋಗಿ ಕೂತ್ಕೊಂಡು ಆಮೇಲೆ ಬಂದು ಆಡೋದು, ಮನೆಗೆ ಬರ್ತಿರೋ ಥರ. ಸೊ ಅದಕ್ಕೆ ಏನು ಮಾಡ್ಬೇಕಂತ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಬೇಕಂದರೆ ನಿಮಗೆ ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಎರಡೂ ತಿರಾವಲ್ಲೇ, ಒಂದು ಬಾಲ ಕಟ್ಟೈತೆ, ಒಂದು ಕುಲ್ಲ ಬಿಟ್ಟಿರೋದು. ಎರಡು ಎಲ್ಲಿ ಗೊತ್ತಾ, ಮರದಲ್ಲಿ ಕೂತ್ಕೊಂಡು ಇವಾಗ ಎದ್ದು ಆಡ್ತಾ ಇರೋದು. ಇವಾಗ ಮರದಲ್ಲಿ ಕೂತ್ಕೊಳ್ಳಲ್ಲ, ಯಾಕಂತಂದರೆ ಮರ ಫುಲ್ ಕಾಗೆಗಳಿದ್ದಾವೆ ಆಲ್ರೆಡಿ. ಮೊನ್ನೆ ಅಂತೀನಿ, ನಿನ್ನೆ ಈವ್ನಿಂಗು ಸೇಮ್ ಅದೇ ಥರ ಒಂದು ಅಕ್ಕಿ ಆ ಕಡೆ ಅದು ಮರದ ಮೇಲೆ ಕೂತ್ಕೊತಾ ಇದ್ದಿಲ್ಲ, ಬಟ್ ಅಲ್ಲಿ ಆ ಸೈಡ್ ಹೋಗಿತ್ತು ಅದು ಪಾಪ. ಆ ಕಡೆ ಹೋದಾಗ ಏನಾಯಿತು, ಕಾಗೆಗಳು ಹೊಡೀತು. ಕಾಗೆಗಳು ಹೊಡೆದಾಗ ಇಲ್ಲಿ ಬಂದು ಬಿದ್ದೋಯ್ತು ಅಕ್ಕಿ. ಅಕ್ಕಿ ನೆಕ್ಸ್ಟ್ ವಿಡಿಯೋದಲ್ಲ ಇಲ್ಲ ಲಾಸ್ಟಲ್ಲ ಬೇಕಂತ ತೋರಿಸ್ಕೊಡ್ತೀನಿ ನೋಡಿ. ಇಲ್ಲಿ ಬಂದು ಬಿದ್ದೋಯ್ತು. ಇಲ್ಲಿ ಬಿದ್ದಮೇಲೆ ಹೋಗಿ ಎತ್ಕೊಂಬರಕ್ಕೆ ನೋಡ್ಬೇಕಾದ್ರೆ ಏನಂದರೆ ಕಾಲು ಇದಾಗಿತ್ತು, ಥೂ ರೆಕ್ಕೆನೇ ಹೊಡೆದೋಗಿತ್ತು ಅದ್ರದ್ದು. ಇವಾಗ ಇದು ನಿಲ್ಸೋಣ ಅಂತ ನೋಡ್ತಾ ಇದ್ದೀರಿ. ಅಲ್ಲೊಂದು ಯಾವುದೋ ಆಡ್ತದಲ್ಲ, ಅವು ಎಷ್ಟು ಅಕ್ಕಿಗಳಿದಾವೆ? ಮೂರು ಅಕ್ಕಿ. ಎಷ್ಟು ಅಕ್ಕಿ ಬಿಟ್ಟಿರೋದು ನಮ್ದೇನಾ ಇದು? ನೋಡೋಣ. ಸೊ ಇವಾಗ ಅಕ್ಕಿಗಳನ್ನೆಲ್ಲ ಒಳಗಡೆ ಹಾಕೋದು, ಲೈಟಲ್ಲಿ ಹಾಕೊಂಡು ಒಳಗಡೆ ಹಾಕೋದು ಬನ್ನಿ. ಸೊ ಇವಾಗ ಸದ್ಯಕ್ಕೆ ಎಲ್ಲ ಅಕ್ಕಿಗಳು ಎಲ್ಲ ಊಟ ಹಾಕಿದ್ರಿ. ಅದೇ ಹೇಳಿದ್ ನಾನು ನಾರ್ಮಲ್ ಎಷ್ಟೊಂದು ವಿಡಿಯೋದಲ್ಲಿ ಹೇಳಿದ್ದೀನಿ, 1 ಅವರ್ ಇಕ್ರಿ, ಅದಕ್ಕಿಂತ ಜಾಸ್ತಿ ಜಾಸ್ತಿ ಅಂದರೆ ಜಾಸ್ತಿ ಹೊತ್ತು ಇಕ್ಕಿದ್ರೆ ಏನಾಗುತ್ತೆ ಅಂದರೆ ಒಂದು ಕಾಣೆ ಗಲೀಜಾಗುತ್ತೆ, ಇನ್ನೊಂದು ಹಕ್ಕಿಗಳು ಸೋಂಬೇರಿ ಬೀಳ್ತವೆ. ಯಾವಾಗಲೂ ಇರುತ್ತಲ್ಲ ಮೇವು, ಯಾವಾಗ ತಿನ್ಕೊಂಡ್ರಾಯ್ತು ಅನ್ನೋ ಮೆಂಟಾಲಿಟಿ ಬರೋದು ಹಕ್ಕಿಗಳಿಗೆ. ಸೊ ಅದು ಬರ್ಸಕ್ಕೆ ಬಿಡಬೇಡ್ರಿ, ಊಟ ಹಾಕಿದ ತಕ್ಷಣ ಖಾಲಿ ಮಾಡಿ ಇಕ್ಕಿರಬೇಕು. ಸೊ ಆ ಥರ ಮಾಡ್ಕೊಳ್ಳಿ.
ಇವಾಗ ನಮ್ಮದ್ರಲ್ಲಿ ಎರಡು ಗೂಡು ಖಾಲಿ ಆಗೈತೆ, ಅಂದರೆ ಎರಡು ಅಕ್ಕಿ ಬಂದಿಲ್ಲ ಇನ್ನು ಸೀರಾವಲ್ಗಳು. ಸೊ ಇನ್ನೂ ನೋಡ್ಬೇಕು, ನೈಟ್ ಗಂಟ ವೆಯ್ಟ್ ಮಾಡಬೇಕು, ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ ಬರೋದು. ಸೊ ಬರೋ ಗಂಟ ವೆಯ್ಟ್ ಮಾಡೋಣ. ಮತ್ತು ಇನ್ನೊಂದು, ನೆಗ್ಲೆಕ್ಟ್ ಮಾಡೋಕೆ ಹೋಗ್ಬೇಡ್ರಿ, ಅಕ್ಕಿಗಳು ಹೊಂಟೋಗೈತೆ ಬಿಡು ಬೆಳಗ್ಗೆ ಬರುತ್ತೆ ಅಂತ. ಆದಷ್ಟು ಟ್ರೈ ಮಾಡಿರಿ ಹಿಡ್ದಾಕಕ್ಕೆ. ಇಲ್ಲಾಂತಂದರೆ ಪಾಪ ನೈಟ್ ಹೊತ್ತು ಕಣ್ಗಳೆಲ್ಲ ಕಾಣಿಸಲ್ಲ ಅವಕ್ಕೆ, ಎಲ್ಲ ನಾವು ಬಿದ್ದು ಏನಾದರೆ ಅದಕ್ಕೆ ಬೇಡ ಅಂತ. ಸೊ I hope video ನಿಮ್ಗೆ ಇಷ್ಟ ಆಗೈತೆ. ಇಷ್ಟ ಆಗಿದೆ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. Until then take care, bye.